ಒಬ್ಬ MLA ಕೂಡ ಕಬ್ಬು ಬೆಳೆಗಾರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ದುರ್ದೈವ. ವಿಚಾರ ಮಾಡ್ರಿ. ಕಬ್ಬ 1 ಟನ್ ಗೌರ್ಮೆಂಟ್ ಏನ್ ಲಾಭ ಆಕತಿ? 1 ಟನ್ ಕಬ್ಬು ಬಲ ಗೌರ್ಮೆಂಟ್ 5,000 ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ಹೋಗೈತಿ. ನಾ 10,000 ಅಂದ್ರೆ ನಾನು ಬೈತೀರಿ ನೀವು ಮತ್ತೆ. ಅದಕ್ಕೆ 5,000 ಹೇಳತ್ತ ನಾವು 5,000, 6,000 ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಹೆಂಗ್ ಹೋಗತ್ತಪ್ಪ ಅಂತಂದ್ರ, ಇವತ್ತ ಈ ಕಬ್ಬಿನಿಂದ್ರ ಸ್ಪಿರಿಟ್ ಬರ್ತೈತೆ. ಸ್ಪಿರಿಟ್ ಬರೇ ಹೋದ್ರ ಒಂದೇ ಅಡ್ಡೆ ಎಣ್ಣೆ ಹಾಕಿರೋ ಒಂದು ಬಾಟ್ಲಿ ಸರಿಯಾಗಿ ತಯಾರಾಕೈತಿ. ಬರೀ 10 ರೂಪಾಯಿ ಖರ್ಚು ಮಾಡಿ ಅದನ್ನ 100, 200 ರೂಪಾಯಿ ನಿಮಗ್ ಮಾರಿ ಅವರ ಇಲ್ಲಂದ್ರು 60ರಿಂದ 70 ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ. ಈ ಮುಖ್ಯಮಂತ್ರಿ ತಾಯಿಗಂಡ ಇವಾಗರೇ ಚಿಂತೆ ಐತಿಲ್ಲ? ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ 7-8 ವರ್ಷದಿಂದ ಒಂದೇ ರೇಟ್ ತಗೋತಾರು. ಪಾಪ, ಒಂದು ಟನ್ನಿಗೆ 6,000, 5,000 ಟ್ಯಾಕ್ಸ್ ಬರ್ತೈತಿ, ಒಂದ್ ಟನ್ನಿಗೆ 2,000 ರೂಪಾಯಿ ಕೊಟ್ಬಿಡ್ನು ಅಂತೇಳಿ ವಿಚಾರ ಮಾಡ್ಬೇಕಲ್ಲ. ಆ ಪುಣ್ಯಾತ್ಮಗೂ ಚಿಂತಿಲ್ಲ. ಮೊನ್ನೆ ಬೆಳಗಾವಿಗೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ, ಮುಖ್ಯಮಂತ್ರಿ ಅವರ ಈಗ ಹೆಂಗ 2,000 ರೂಪಾಯಿ ಎಲ್ಲಾ ಗ್ಯಾರಂಟಿ ಇದು ಮಾಡಿದಿಲ್ಲ, ವರ್ಷಕ್ಕೆ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಇದೊಂದು ಗ್ಯಾರಂಟಿ ಮಾಡೋ ಮುಖ್ಯಮಂತ್ರಿ ಅಂತೇಳಿ ಕೂಡ ಬೆಳಗಾವಿದಾಗ ಹೇಳಿ. 10,000 ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರೆ ಒಂದು ಟನ್ನಿಗೆ 1500 ರೂಪಾಯಿ ನಿಮ್ಗೆ ರೊಕ್ಕ ಬರ್ತೈತಿ. ಇದೊಂದು 3,500, ಅದೊಂದು 1500, ಎಷ್ಟಾತ? 5,000 ರೂಪಾಯಿ ಆತ. 5,000 ರೂಪಾಯಿ ನಮಗೆ ರೊಕ್ಕ ಬತ್ತಪ್ಪ ಅಂದ್ರ ನಮ್ಮ ಮಕ್ಕಳಿಗೆ ಯಾವ ನೌಕರಿನೇ ಬೇಡ, ನಾವೆಲ್ಲ ಕಬ್ಬಿನಾಗ ಇರ್ತು, ಕಬ್ಬ ಬೆಳಿತು. ಹೌದಿಲ್ಲ? ಅದನ್ನ ಈ ಬೆಲೆ ನಿಗದಿ ಮುಗಿಲಿ. ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗೈತಿ. ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಅಂತ ಹೇಳಿದ್ವಿ. ಕತ್ತಿ ಅವರು ಬರ್ಲಿ. ಇವರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ. ಏ ಗಂಡ ಮಕ್ಕಳ್ರ, ಏ ಆಂಬ್ಯುಲೆನ್ಸ್, ಆಂಬ್ಯುಲೆನ್ಸ್ ಬಿಡ್ರಿ, ಆಂಬ್ಯುಲೆನ್ಸ್ ಹೋಗ್ ಬಿಡ್ರಿ. ಈ ಎಲ್ಲಾರು ಕೇಳ್ತಿರ? ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಅವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.